ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಬಿಹಾರದಲ್ಲಿ ಚುನಾವಣೆಗಳು ಹತ್ತಿರ ಬರ್ತಿದ್ದಂತೆ ಅಲ್ಲಿನ ಜನ ವ್ಯಗ್ರರಾಗ್ತಿದ್ದಾರಾ ಅಥವಾ ಸರ್ಕಾರದ ಮೇಲಿರುವಂತಹ ಅಸಮಾಧಾನಕ್ಕೆ, ಕೋಪಕ್ಕೆ, ಅವಕಾಶಕ್ಕೆ ಕಾಯ್ತಿದ್ದಾರೆ, ಅವಕಾಶ ಸಿಕ್ಕಾಗ ಹಿಂಸೆಗೆ ಇಳಿತಾ ಇದ್ದಾರಾ ಅಂತ. ಅದು ಸಹ ಮಂತ್ರಿಗಳನ್ನ ಹಿಟ್ಟಾಡಿಸ್ಕೊಂಡು ಓಡಿಸ್ತಾ ಇದ್ದಾರೆ. ಮಂತ್ರಿಗಳನ್ನ, ಬಿಹಾರ ರಾಜ್ಯದ ಮಂತ್ರಿಗಳನ್ನ. ಅದು ಎರಡು ದಿನಗಳ ಅಂತರದಲ್ಲಿ ಎರಡು ಘಟನೆಗಳು, ಎರಡು ಮಂತ್ರಿಗಳು. ಇಪ್ಪತ್ತೈದನೇ ತಾರೀಕು ಆಗಸ್ಟ್ ಇಪ್ಪತ್ತೈದಕ್ಕೆ ಆರೋಗ್ಯ ಮಂತ್ರಿಯನ್ನ ಹೊಡೆಯುವಂತಹ ಪ್ರಯತ್ನ, ಅವರ ಕಾರಿನ ಮೇಲೆ ಕಲ್ಲು ತೂರಾಟ, ಓಡಿಸ್ಕೊಂಡೋದ್ರು. ಮತ್ತೆ ಇಪ್ಪತ್ತೇಳನೇ ತಾರೀಕು ಅಲ್ಲಿನ ಇನ್ನೊಬ್ಬ ಮಂತ್ರಿ, ಗ್ರಾಮೀಣ ವಿಕಾಸ ಮಂತ್ರಿ, ಅವರನ್ನ ಹಳ್ಳಿಯಿಂದ ಓಡಿಸಿದ್ರು. ಒಂದು ಕಿಲೋಮೀಟರ್ ಓಡಬೇಕಾಯ್ತು. ಕೈಗೆ ಸಿಕ್ಕಿದ್ರೆ ಹೊಡೆದ ಬಿಟ್ಟಿರೋರು. ಹೊಡೆಯುವಂತಹ ಪ್ರಯತ್ನ ನಡೀತು. ದೊಣ್ಣೆಗಳು ಹಿಡ್ಕೊಂಡು ಓಡಿಸ್ಕೊಂಡು ಹೋದ್ರು. ಪೊಲೀಸರು ಇದ್ದಿದ್ರಿಂದ ಬಚಾವ್. ಹಾಗಾದ್ರೆ ಏನು ಎರಡು ಘಟನೆಗಳು ಮತ್ತು ಈ ಘಟನೆಗಳ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋಣ. ಜೊತೆಗೆ ಯಾಕೆ ಜನ ಅಷ್ಟೊಂದು ಉಗ್ರರಾಗ್ತಿದ್ದಾರೆ ಬಿಹಾರದಲ್ಲಿ, ಚುನಾವಣೆಗಳು ಹತ್ರ ಬೇರೆ ಬರ್ತಿದೆ, ಇದರ ಅರ್ಥ ಏನು, ಅದನ್ನು ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ. ಮೊದಲನೇ ಘಟನೆ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ನಡೆದಿತ್ತು. ಬಿಹಾರದ ಪಟ್ನಾದಲ್ಲಿರುವಂತಹ ಅಟಲ್ ಮಾರ್ಗ್ ಅನ್ನುವಂತಹ ಜಾಗದಲ್ಲಿ ಪ್ರತಿಭಟನೆ ನಡೀತಾ ಇತ್ತು. ಪ್ರತಿಭಟನೆ ಯಾಕೆ ಅಂದ್ರೆ, ಅದಕ್ಕಿಂತ ಹಿಂದಿನ ದಿನಾನೇ ಇಪ್ ಎರಡು ಮೂರು ದಿನಗಳ ಹಿಂದೆ ಇಬ್ಬರು ಮಕ್ಕಳು, ಅಣ್ಣ ತಂಗಿ, ಇಬ್ಬರ ಹೆಣಗಳು ಸಿಕ್ಕಿತ್ತು, ಕೊಂದಾಕಿದ್ರು. ಯಾರು ಏನು ಇಲ್ಲಿವರೆಗೆ ಗೊತ್ತಿಲ್ಲ. ಅದೇ ರೀತಿ ಘಟನೆಗಳು ನಾಲ್ಕು ಐದರಿಂದ ಆರು ಮಕ್ಕಳನ್ನು ಕೊಂದರ ಕೊಂದಿರೋ ಘಟನೆಗಳು ಕಳೆದ ಒಂದು ತಿಂಗಳಲ್ಲಾಗಿತ್ತು. ಅದು ಸಹ ಒಂದು ಪ್ರಕರಣದಲ್ಲಿ ಮನೆಗೆ ನುಗ್ಗಿ ಮಕ್ಕಳನ್ನ ಹತ್ಯೆ ಮಾಡಲಾಗಿತ್ತು. ಇಂತಹ ಪ್ರಕರಣಗಳು ನಿರಂತರವಾಗಿ ನಡೀತಾ ಇದ್ದಿದ್ರಿಂದ ಒಂದಷ್ಟು ಜನ ಪ್ರತಿಭಟನೆ ಮಾಡ್ತಾ ಇದ್ರು. ಪ್ರತಿಭಟನೆ ಉಗ್ರ ರೂಪಕ್ಕೆ ಹೋಯ್ತು. ಬೆಂಕಿಗಳಿಗೆ ಬೆಂಕಿ ಇಡುವಂತಹ ಪ್ರಯತ್ನಗಳು ನಡೀತು. ಪ್ರಯತ್ನ ಎಲ್ಲ ಬೆಂಕಿ ಹಾಕಿದ್ರು, ರೋಡ್ ಬ್ಲಾಕ್ ಮಾಡಿದ್ರು, ಟೈರ್ಗಳಿಗೆ ಬೆಂಕಿ ಹಾಕಿದ್ರು, ರಸ್ತೆಗೆ ಬೆಂಕಿ ಹಾಕಿದ್ರು, ಗಲಾಟೆ ರೀತಿಯಲ್ಲಿ ನಡೀತಾ ಇತ್ತು. ಅದೇ ಸಂದರ್ಭಕ್ಕೆ ಆ ರೋಡ್ನಲ್ಲಿ ಮಂಗಲ್ ಪಾಂಡೆ ಮಂಗಲ್ ಪಾಂಡೆ ಅವರು ಆರೋಗ್ಯ ಸಚಿವರು ಬಿಹಾರದ ಸರ್ಕಾರದಲ್ಲಿ, ಬಿಜೆಪಿ ಕಡೆಯಿಂದ, ಬಿಜೆಪಿ ಪಕ್ಷದ ಎಂ ಎಲ್ ಎ, ಆರೋಗ್ಯ ಸಚಿವರು ಆ ರೋಡಲ್ಲಿ ಪಾಸ್ ಆಗ್ತಿದ್ರು. ಯಾವಾಗ ಮಂತ್ರಿಗಳ ಕಾರನ್ನ ನೋಡಿದ್ರು ಜನ ರೊಚ್ಚಿಗೆದ್ದು ಬಿಟ್ರು. ಬೆಂಕಿ ಹಾಕ್ತಿದ್ದವರು, ಪ್ರತಿಭಟನೆ ಮಾಡ್ತಿದ್ದವರು, ಘೋಷಣೆ ಕೂಗ್ತಿದ್ದವರು, ರಸ್ತೆ ತಡೆ ನಡೆಸ್ತಿದ್ದವರು ಎಲ್ಲರೂ ಕೈಗೆ ಏನ್ ಸಿಗುತ್ತೋ ಅದು ತಗೊಂಡು ಮಂತ್ರಿಗಳ ಕಾರಿನ ಮೇಲೆ ದಾಳಿ ಮಾಡೋಕ್ಕೆ ಶುರು ಮಾಡ್ತಾರೆ. ಓಡಿಸ್ಕೊಂಡು ಹೋಗ್ತಾರೆ ಕಾರುಗಳನ್ನು, ಓಡಿಸ್ಕೊಂಡು ಹೋಗ್ತಾರೆ. ಓಡಿಸ್ಕೊಂಡು ಹೋಗಿ ಹಿಂದ್ಗಡೆಯಿಂದ ಕಾರ್ಗೆಲ್ಲ ಕಲ್ಲು ಹಾಕಿ, ಪೊಲೀಸರ ಮೇಲೆಲ್ಲ ಕಲ್ಲು ಹಾಕಿ ಅಲ್ಲಿಂದ ಮಂತ್ರಿಗಳು ಪ್ರಾಣ ಉಳಿಸ್ಕೊಂಡು ಹೋಗಿದ್ದೇ ದೊಡ್ಡ ವಿಚಾರ ಅನ್ನೋ ಮಟ್ಟಕ್ಕೆ ಅಲ್ಲಿನ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ತಾರೆ. ಒಂದ್ಸಲ ನೋಡ್ಬಿಡಿ ಆ ವಿಡಿಯೋನ.
ನೋಡಿದ್ರಲ್ಲ, ಸ್ವಲ್ಪ ಯಾಮಾರಿದ್ರೆ ಮಂತ್ರಿಗಳ ಪ್ರಾಣಕ್ಕೆ ಕುತ್ತಾಗ್ತಿತ್ತು, ಪ್ರಾಣಕ್ಕೆ ಕುತ್ತಾಗ್ತಿತ್ತು. ಆದರೆ ಮಕ್ಕಳ ಸಾವು ನಡೆದಿತ್ತಲ್ಲ, ಅದರಿಂದ ಜನ ವ್ಯಾಕುಲರಾಗಿದ್ರು. ಅದು ಒಂದು ಘಟನೆ. ಆದರೆ ಅದಾದ ಎರಡೇ ದಿನಗಳ ನಂತರ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ನಳಂದ ಡಿಸ್ಟಿಕ್ನಲ್ಲಿ ನಿತೀಶ್ ಕುಮಾರ್ ಅವರ ಹುಟ್ಟು ಜಿಲ್ಲೆ, ಅವರ ಹುಟ್ಟೂರು ಅಂತಲೇ ಹೇಳಬೇಕು, ಆ ಜಿಲ್ಲೆಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟಲ್ಲಿ ಒಂಬತ್ತು ಜನ ತೀರಿ ಹೋಗಿದ್ರು ಕೆಲವು ದಿನಗಳ ಹಿಂದೆ. ಆ ಕುಟುಂಬಗಳನ್ನು ನೋಡೋದಕ್ಕೆ, ಅವರಿಗೆ ಸಂತೈಸೋದಕ್ಕೆ, ಸಮಾಧಾನ ಮಾಡೋದಕ್ಕೆ ಅಂತ ಅಲ್ಲಿನ ಮಂತ್ರಿ ಶ್ರವಣ್ ಕುಮಾರ್, ಗ್ರಾಮೀಣ ವಿಕಾಸ ಮಂತ್ರಿ, ಇವರು ಜೆ ಡಿ ಯು ಕಡೆಯಿಂದ, ಅವರು ಅಲ್ಲಿನ local M L A Krishna Murari ಅನ್ನುವಂಥವ್ರು ಎಲ್ಲ ಸೇರ್ಕೊಂಡು ಆ ಗ್ರಾಮಕ್ಕೆ ಹೋಗ್ತಾರೆ. ಗ್ರಾಮಕ್ಕೆ ಹೋದ ತಕ್ಷಣ ಎಲ್ಲ ಚೆನ್ನಾಗೇ ನಡೆಯುತ್ತೆ. ಗ್ರಾಮದಲ್ಲಿ ಎಲ್ಲರೂ ಅವರನ್ನ ಪ್ರೀತಿಯಿಂದ ಸ್ವಾಗತಿಸ್ತಾರೆ, ಅದ್ದೂರಿಯಾಗಿ ಸ್ವಾಗತಿಸ್ತಾರೆ. ಗ್ರಾಮಕ್ಕೆ ಹೋಗ್ತಾರೆ, ಆ ಕುಟುಂಬಗಳಿಗೆ ಸಮಾಧಾನ ಮಾಡೋದು, ಸಂತೈಸೋದು, ಅವರಿಗೆ ಮಾತಾಡಿಸುವಂತಹದ್ದು, ಸಂತಾಪ ಸೂಚಿಸುವಂತಹದ್ದು ಎಲ್ಲವೂ ಸಹ ಮಂತ್ರಿ ಮತ್ತು ಎಮ್ ಎಲ್ ಎ ಮಾಡ್ತಾರೆ. ಮಾಡಿ ಸರಿ ನಾವಿನ್ ಬರ್ತೀವಿ ಅಂತ ಹೊರಡೋಕ್ಕೆ ಸಿದ್ಧರಾಗ್ತಾರೆ. ಆಗ ಗ್ರಾಮಸ್ಥರು ಪ್ರಶ್ನೆ ಮಾಡ್ತಾರೆ, ನಾವು ಆಕ್ಸಿಡೆಂಟ್ ಆಗಿ ಒಂಬತ್ತು ಜನ ತೀರು ಹೋದ ದಿನ ರಸ್ತೆ ತಡೆ ನಡೆಸ್ತಾ ಇದ್ವಿ, ಆ ಸಂದರ್ಭದಲ್ಲಿ ನೀವೆಲ್ಲ ಸೇರ್ಕೊಂಡು ರಸ್ತೆ ತಡೆ ನಿಲ್ಲಿಸಿ ನಿಮಗೆ ಸೂಕ್ತ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರೆ ತಕ್ಷಣಕ್ಕೆ ಇಪ್ಪತ್ತಿಪ್ಪತ್ತು ಸಾವಿರ ರೂಪಾಯಿ ರಿಲೀಸ್ ಮಾಡಿದ್ರೆ ಮಿಕ್ಕಿದ್ದೇನು, ಏನು ಕೊಡ್ತೀರಿ, ಏನು ಪರಿಹಾರ ಕೊಡ್ತೀರಿ? ಒಂಬತ್ತು ಕುಟುಂಬಗಳು ಇವತ್ತು ಅನಾಥ ಆಗಿದ್ದಾವೆ, ಅವ್ರ ಮನೆಯಲ್ಲಿ ಸಾವಾಗಿದೆ. ಅದಕ್ಕೆ ಮಂತ್ರಿಗಳು ಧಿಮಾಕು, ಅದನ್ನೆಲ್ಲ ಆಮೇಲೆ ನೋಡೋಣ, ನನಗೆ ಬೇರೆ ಕೆಲಸ ಇದೆ, ಇನ್ನೊಂದು ಕಾರ್ಯಕ್ರಮ ಇದೆ, ಅಲ್ಲಿಗೆ ಹೋಗ್ಬೇಕು, ಅದಕ್ಕೆಲ್ಲ ಅದೆಲ್ಲ ಮಾತಾಡೋಕೆ ಟೈಮ್ ಇಲ್ಲ ಅಂದ್ಬಿಟ್ರು. ಹೇಳಿದ್ದೆ ನೋಡಿ, ಗ್ರಾಮಸ್ಥರಿಗೆ ಬಂತು ಸಿಟ್ಟು, ತಿರುಗಿ ಬಿದ್ರು. ತಿರುಗಿ ಬೀಳೋದು ಅಂದರೆ ಸರಿಯಾಗಿ ತಿರುಗಿ ಬಿದ್ರು. ಜೋರ್ ಜೋರ್ ಗಲಾಟೆ ಶುರುವಾಯಿತು. ಪೊಲೀಸರು ತಡೆಯುವಂತಹ ಪ್ರಯತ್ನ ಮಾಡಿದ್ರು. ಪೊಲೀಸರವರು ಆರಂಭದಲ್ಲಿ ಸ್ವಲ್ಪ ದರ್ಪಣೆ ತೋರಿಸಿರ್ತಾರೆ ಮಂತ್ರಿಗಳ ಜೊತೆಲಿದ್ದಾಗ. ಅದು ಇನ್ನಷ್ಟು ಕೇಳಿಸ್ಬಿಡ್ತು ಅಲ್ಲಿನ ಜನಕ್ಕೆ. ಕೇಳಿಸಿದ ತಕ್ಷಣ ಜನ ಕೆಟ್ಟ ಕೊಳಕ ಭಾಷೆ ಬಳಸೋದಕ್ಕೆ ಶುರು ಮಾಡಿದ್ರು, ಹೊಡೆಯುವಂತಹದಕ್ಕೆ ಕೈ ಎತ್ತೋದಕ್ಕೆ ಶುರು ಮಾಡಿದ್ರು. ಆಗ ಪೊಲೀಸರು, ಓ ಇದ್ಯಾಕೋ ಮಿತಿ ಮೀರ್ತಾ ಇದೆ, ಕೈ ಮೀರ್ತಾ ಇದೆ ಸಿಚುವೇಶನ್ ಸಾರ್, ಫಸ್ಟ್ ಕಾರ್ ಹತ್ತಿ ಅಂದ್ರು. ಎಲ್ಲಿದೆ ಕಾರು? ಕಾರು ಗ್ರಾಮಕ್ಕೆ ಸರಿಯಾಗಿ ರಸ್ತೆ ಇಲ್ವಲ್ಲ, ಓಡ್ಬೇಕಲ್ಲ ಕಾರ್ ಹತ್ರಕ್ಕೆ. ಓಡ್ತಾ ಇದ್ದಾರೆ, ಒಂದು ಕಿಲೋಮೀಟರ್ ಓಡ್ತಿದ್ದಾರೆ. ಹಿಂದ್ಗಡೆಯಿಂದ ದೊಣ್ಣೆಗಳು ತಗೊಂಡು ಗ್ರಾಮಸ್ಥರು ಬೈದಾಡ್ಕೊಂಡು ಬರ್ತಿದ್ದಾರೆ, ಹೊಡೆಯೋಕೆ ಬರ್ತಿದ್ದಾರೆ. ಪೊಲೀಸರು ಹೇಗೋ ರಕ್ಷಣೆ ಮಾಡಿ ಅವರನ್ನ ಮೂರು ಮೂರು ಕಾರು ಬದಲಾಯಿಸಿ ಹೇಗೋ ಅಲ್ಲಿಂದ ಬಚಾವ್ ಮಾಡಿದ್ರು. ಮೂರು ಮೂರು ಕಾರು ಬದಲಾಯಿಸಬೇಕಾಯಿತು ಅವರನ್ನ ಬಚಾವ್ ಮಾಡೋದಕ್ಕೆ.
ಆದರೆ ಕೊನೆಗೂ ಇಪ್ಪತ್ತು ಸಾವಿರ ಬಿಟ್ಟು ಇನ್ನೇನು ಪರಿಹಾರ ಸಿಗುತ್ತೆ ಅಂತ ಇಲ್ಲಿಯವರೆಗೆ ಇಲ್ಲ ಆ ಗ್ರಾಮಸ್ಥರಿಗೆ. ಒಂಬತ್ತು ಜನ ಜೀವ ಕಳ್ಕೊಂಡಿರೋದು ಆ ಅಪಘಾತದಲ್ಲಿ. ಸೊ ಈ ಎರಡೂ ಘಟನೆಗಳು ಎರಡು ದಿನಗಳ ಅಂತರದಲ್ಲಿ ಇಬ್ಬರು ಮಂತ್ರಿಗಳು, ಪವರ್ಫುಲ್ ಮಂತ್ರಿಗಳು ಇಬ್ಬರು. ಒಂದಂತೂ ಅವರ ಸ್ವಂತ ಜಿಲ್ಲೆ, ನಿತೀಶ್ ಕುಮಾರ್ ಮುಖ್ಯಮಂತ್ರಿಯವರ ಜಿಲ್ಲೆ ಅದು, ಅಲ್ಲಿ ನಡೆದಿರುವಂತಹದ್ದು ಘಟನೆ. ಸೊ ಇದಿಷ್ಟು ನಡೆದಿದೆ. ಸೊ ಇದರ ಅರ್ಥ ಏನು, ಯಾಕೆ ಇದ್ದಕ್ಕಿದ್ದ ಹಾಗೆ ಮಿನಿಸ್ಟ್ರುಗಳನ್ನ ಹೀಗೆ ಮಾಡ್ತಿದ್ದಾರೆ ಅನ್ನೋದನ್ನ ನಾವು ವಿಶ್ಲೇಷಣೆ ಮಾಡೋದಕ್ಕಿಂತ ಅವರೇ ಏನು ಹೇಳಿದ್ರು ಅಂತ ನೋಡೋದಾದ್ರೆ, ಈ ಎರಡನೇ ಪ್ರಕರಣದಲ್ಲಿ ನಳಂದ ಜಿಲ್ಲೆಯಲ್ಲಿ ಇದ್ದಂತಹ ಒಂದು ಹಿಲ್ಸಾ ಮಲ್ವಾ ಗ್ರಾಮ, ಅಲ್ಲಿ ಓಡಿಸ್ಕೊಂಡು ಬಂದ್ರಲ್ಲ ಅಪಘಾತ ಆಗಿದ್ದ ವಿಚಾರದಲ್ಲಿ. ಸೊ ಆ ಗ್ರಾಮದ ವಿಚಾರದಲ್ಲಿ ಶ್ರವಣ್ ಕುಮಾರ್ ಮಂತ್ರಿಯನ್ನ ಕೇಳಿದ್ರು, ಸರ್ ಏನಿದು ಈ ಥರ ಯಾಕೆ ಜನ ಮಾಡ್ತಿದ್ದಾರೆ ಅಂದರೆ, ಇದು ಬಿಹಾರದಲ್ಲಿ ಮಾಮೂಲಿ, ಬಿಹಾರಿಗಳಿಗೆ ಯಾವುದಾದ್ರೂ ವಿಚಾರ ಇಷ್ಟ ಆದರೆ ಸ್ವೀಕರಿಸ್ತಾರೆ, ಇಷ್ಟ ಆಗಲಿಲ್ಲ ಅಂದರೆ ಅವರು ಈ ರೀತಿ ಪ್ರತಿಕ್ರಿಯಿಸ್ತಾರೆ, ಇದನ್ನೆಲ್ಲ ನಾವು ಅವಾಗವಾಗ ಅನುಭವಿಸ್ತಾನೆ ಇರ್ತೀವಿ ಅಂತ ಹೇಳ್ಬಿಟ್ರು. ಅನುಭವಿಸ್ತಾನೆ ಇರ್ತೀವಿ ಅಂತ ಎಷ್ಟು ಸಿಂಪಲ್ ಆಗಿ ಹೇಳ್ಬಿಟ್ರು ಅಂದರೆ, ಇದೆಲ್ಲ ನಮಗೆ ಮಾಮೂಲಿ ಅಭ್ಯಾಸ ಆಗೋಗಿದೆ ಅಂತ. ಇದರ ನಡುವೆ ಪರಿಹಾರದ ಬಗ್ಗೆ ಮಾತ್ರ ಮಾತಿಲ್ಲ. ಆದರೆ ನಿಜವಾಗ್ಲೂ ಸಹ ಇದು ಅವ್ರಿಗೆ ಆಗಾಗ ಮಾಮೂಲಿಯಾಗಿ ನಡೆಯುತ್ತಾ ಅನ್ನೋದಾದ್ರೆ ಇಲ್ಲವೇ ಇಲ್ಲ. ಈ ಥರ ನಡೆದಿದ್ರೆ ಎಲ್ಲ ಕಡೆ ಸುದ್ದಿ ಆಗಿರೋದು, ಎಲ್ಲೂ ಸುದ್ದಿ ಆಗಿಲ್ಲ. ಇವರು ಈಗಲೇ ಇಷ್ಟು ದೊಡ್ಡ ಸುದ್ದಿ ಆಗ್ತಿರೋದು. ಎರಡು ದಿನಗಳ ಅಂತರದಲ್ಲಿ ಎರಡು ಮಂತ್ರಿಗಳನ್ನ ಇಟ್ಟಾಡಿಸ್ಕೊಂಡು ಓಡ ಓಡಿಸಿದ್ದಾರೆ ಅಲ್ಲಿಂದ. ಜೀವ ಉಳಿಸ್ಕೊಳ್ಳೋಕೆ ಓಡಿದ್ದಾರೆ ಮಂತ್ರಿಗಳು, ಓಡಿದ್ದಾರೆ. ಸೊ ಏನಾಗ್ತಿದೆ? ಎರಡು ಫ್ಯಾಕ್ಟರ್ಸ್ ಇರ್ತವೆ. ಒಂದು, ವಿಪಕ್ಷಗಳ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಅವರು ವೋಟರ್ ಅಧಿಕಾರಿ ಯಾತ್ರೆ ಅಂತ ನಡೆಸ್ತಿದ್ದಾರೆ. ಸಾವಿರ ಸಾವಿರದ ಮುನ್ನೂರು ಕಿಲೋಮೀಟರ್ ಯಾತ್ರೆ ಅದು. ಇಡೀ ಬಿಹಾರನ ಕವರ್ ಮಾಡುವಂತಹ ರೀತಿಯಲ್ಲಿ ಮ್ಯಾಪ್ ಹಾಕೊಂಡು ಓಡಾಡ್ತಿದ್ದಾರೆ. ಅವರು ದಾರಿಯುದ್ದಕ್ಕೂ ಸಹ ಹೇಳ್ತಿರುವಂತಹದ್ದು ಒಂದು, ನಿಮ್ಮ ಓಟನ್ನು ಕಿತ್ತು ಹಾಕಿದರೆ, ಓಟ ಕಿತ್ತು ಹಾಕೋದ್ರ ಜೊತೆ ಜೊತೆಗೆ ನಿಮ್ಮ ರೇಷನ್ ಕಾರ್ಡ್ ಕಿತ್ತಾಕ್ತಾರೆ, ನಿಮ್ಮ ಸೌಲಭ್ಯಗಳನ್ನು ಕಿತ್ಕೊಂಡ್ಬಿಡ್ತಾರೆ, ನಿಮಗೇನು ಸಿಗದಂಗೆ ನೋಡ್ಕೊಳ್ತಾರೆ, ಅದೇ ಇವರ ಉದ್ದೇಶ ಅನ್ನುವಂಥದ್ದು ಜನರ ಮನಸ್ಸಲ್ಲಿ ಕೂತ್ಕೊಳ್ತಾ ಇದೆ. ಯಾಕಂದ್ರೆ ಅರವತ್ತೈದು ಲಕ್ಷ ಜನರನ್ನ ವೋಟರ್ ಲಿಸ್ಟಿಂದ ಕಿತ್ತು ಹಾಕಿದಾರಲ್ಲ ಇವರೇನು ಎಸ್ ಐ ಆರ್ ಅಂತ ಮಾಡಿ ಬಿಜೆಪಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಇದನ್ನು ಮಾಡಿರೋದು ಅನ್ನೋದು ವಿಪಕ್ಷಗಳ ದೊಡ್ಡವಾದ. ಅದನ್ನು ಜನ ಸ್ವೀಕರಿಸೋದಕ್ಕೆ ರೆಡಿಯಾಗಿದ್ದಾರೆ ಅನ್ಸುತ್ತೆ, ಸ್ವೀಕರಿಸ್ತಿದ್ದಾರೆ ಅಂತ ಅನ್ಸುತ್ತೆ. ಅದರ ಜೊತೆಗೆ ಬಿಹಾರದಲ್ಲಿ ನಿರುದ್ಯೋಗ ಉತ್ತುಂಗದಲ್ಲಿದೆ. ನಿತೀಶ್ ಕುಮಾರ್ ಆಡಳಿತದಲ್ಲಿ ನಿರುದ್ಯೋಗ ಉತ್ತುಂಗದಲ್ಲಿದೆ. ಪ್ಲಸ್ ಇತ್ತೀಚಿನ ತಿಂಗಳು ಎರಡು ಮೂರು ತಿಂಗಳಲ್ಲಿ ನೋಡಿದಾಗ ನೀವು ಕೊಲೆಗಳು ಕೊಲೆಗಳು ಕೊಲೆಗಳು, ಮನೆ ಗೇಟಲ್ಲಿ ಕೊಲೆ, ಆಸ್ಪತ್ರೆ ಒಳಗೆ I C U ಅಲ್ಲಿದ್ದವನು ಕೊಲೆ, ಎಲ್ಲಿ ನೋಡಿದ್ರು ಕೊಲೆಗಳು. ಅದರ ಬಗ್ಗೆ ಅಲ್ಲಿನ ಪೊಲೀಸ್ ಆಫೀಸರ್ನ ಕೇಳಿದ್ರೆ ಒಬ್ಬ ಪೊಲೀಸ್ ಆಫೀಸರ್ ಅಂತೂ ಈ ಮೇ ತಿಂಗಳು ಜೂನ್ ತಿಂಗಳಲ್ಲಿ ರೈತರಿಗೆ ಕೆಲಸ ಇರಲ್ಲ, ಅವ್ರು ಇಂಥ ಕೆಲಸ ಮಾಡ್ಕೊಂಡಿರ್ತಾರೆ ಅಂತ ರೈತರನ್ನೇ ಕೊಲೆಗಡುಕರು ಅನ್ನೋ ಮಟ್ಟಕ್ಕೆ ಹೋದ್ರು. ಆದರೆ ಕಾನೂನು ಸುವ್ಯವಸ್ಥೆ ಕುಸಿದೋಗಿದೆ ಅನ್ನೋದ್ರ ಮಾತ್ರ ಒಪ್ಕೊಳ್ಳೋದಿಲ್ಲ, ಅದನ್ನು ಮಾತ್ರ ಒಪ್ಕೊಳ್ಳೋದಿಲ್ಲ. ತಮ್ಮ ಮಂತ್ರಿಗಳನ್ನೇ ಈ ಈ ರೀತಿ ಹಿಟ್ಟಾಡಿಸ್ಕೊಂಡು ಓಡಾಡಿಸ್ತಿದ್ರು ಸಹ, ಓಡಿಸ್ತಿದ್ರು ಸಹ ಇದರಲ್ಲಿ ಕಾನೂನು ವೈಫಲ್ಯ ಅನ್ನೋ ಮಾತು ಯಾರ ಬಾಯಲ್ಲೂ ಇಲ್ಲ. ವಿಪಕ್ಷಗಳು ಮಾತ್ರ ಹೇಳ್ತಿರೋದು ಕಾನೂನು ಸತ್ತು ಹೋಗಿದೆ, ಕಾನೂನು ಸುವ್ಯವಸ್ಥೆ ಸತ್ತು ಹೋಗಿದೆ, ಜನ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ, ಇವರ ಆಡಳಿತದಿಂದ ರೋಸ್ ಹೋಗ್ಬಿಟ್ಟಿದ್ದಾರೆ, ಆ ಕಾರಣಕ್ಕೆ ಇದು ಮಾಡ್ತಿದ್ದಾರೆ ಅಂತ. ಅದೇ ಬೇರೆ ರಾಜ್ಯ ಆಗಿದ್ದು ಕಾಂಗ್ರೆಸ್ಸು, ಆಮ್ ಆದ್ಮಿ ಪಕ್ಷನೋ, ತೃಣಮೂಲ ಕಾಂಗ್ರೆಸ್ಸು, ಸುವೇಂದು ಅಧಿಕಾರಿ ಇದು ಘಟನೆ ನಡೆದಿತ್ತು ಇದೇ ರೀತಿ. ಸುವೇಂದು ಅಧಿಕ ಅಧಿಕಾರಿ ಗಾಡಿ ಮೇಲೆ ಅಟ್ಯಾಕ್ ಆಗಿತ್ತು ವೆಸ್ಟ್ ಬೆಂಗಾಲಲ್ಲಿ. ಅದಕ್ಕೆ ಬಿ ಜೆ ಪಿಯವರು ಏನು ಹೇಳಿದ್ದು, ನಕ್ಸಲರ ಕೈಗೆ ಕೊಟ್ಟು ಬಿಟ್ಟಿದ್ದಾರೆ ರಾಜ್ಯನ ಮಮತಾ ಬ್ಯಾನರ್ಜಿ, ಕಾನೂನು ಸುವ್ಯವಸ್ಥೆ ಸತ್ತು ಹೋಗಿದೆ, ಹಾಗಾಗಿ ರಾಜಕಾರಣಿಗಳ ಮೇಲೆ ಹಲ್ಲೆ ಆಗ್ತಿದೆ ಅಂತ. ಇಲ್ಲಿ ಮಂತ್ರಿಗಳ ಮೇಲೆ ಹಲ್ಲೆ ಆಗ್ತಿದೆ, ಇದರ ಬಗ್ಗೆ ನೋ ಮಾತೇ ಇಲ್ಲ. ಆ ಕಡೆ ಮಾಧ್ಯಮದವ್ರಿಗೂ ಬಾಯಿ ಇಲ್ಲ, ಗೋಧಿ ಮಾಧ್ಯಮಗಳು, ಬಿ ಜೆ ಪಿ ಗುಲಾಮ ಮಾಧ್ಯಮಗಳು, ಮೋದಿ ಗುಲಾಮ ಮಾಧ್ಯಮಗಳಿಗೆ ಬಾಯಿ ಇಲ್ಲ. ಈ ಕಡೆ ಬಿ ಜೆ ಪಿ ಅವರಿರುವಂತಹ ಜೆ ಡಿ ಯು, ಪಾಶ್ವ ಪಾಸ್ವಾನ್ ಅವರ ಪಕ್ಷ ಎಲ್ ಜೆ ಪಿ, ಯಾರು ನೋ ಮಾತೇ ಇಲ್ಲ, ಎಲ್ಲ ಮಾಮೂಲಿ ಅಂತ ಮಂತ್ರಿನೇ ಹೇಳೋದು. ಇದು ಸದ್ಯಕ್ಕೆ ಬಿಹಾರದಲ್ಲಿ ನಡೀತಾ ಇರುವಂತಹದ್ದು. ಎರಡು ದಿನಗಳ ಅಂತರದಲ್ಲಿ ಇಬ್ಬರು ಮಂತ್ರಿಗಳನ್ನು ಹಿಟ್ಟಾಡಿಸ್ಕೊಂಡು ಓಡಿಸಿದರೆ ಜೀವ ಉಳಿಸ್ಕೊಂಡು ಬಂದಿದ್ದೇ ಹೆಚ್ಚು ಅನ್ನೋ ರೀತಿಯಲ್ಲಿ ದೊಡ್ಡ ದುರ್ಘಟನೆ ಆಗುವ ಎಲ್ಲ ಸಾಧ್ಯತೆಗಳು ಇತ್ತು ಅಷ್ಟೇ. ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.